ಮಾಮೂಲಾಗಿ ನೋಡೋವಂಥ ಒಂದು ತೆಂಗಿನ ತೋಟ. ಆದರೆ ಅದರೊಳಗೆ ಈ ಕಳೆ ಕೂಡ ಇರೋಲ್ಲ. ವರ್ಷಕ್ಕೆ 2 ಸಲ ಉಳುಮೆ ಮಾಡೋದು, ಈ ಕಳೆ ತೆಗೆಯೋದು, ಗೊಬ್ಬರಗಳು ಅಟ್ಟೋದು, 3 ಲೋಡು 4 ಲೋಡು 5 ಲೋಡು ಗೊಬ್ಬರ ಅಟ್ಟೋದು. ಅದಾದ ನಂತರ ಪ್ರತಿ 2 ವರ್ಷ 3 ವರ್ಷಕ್ಕೊಂದ್ಸಲಿ ಹೊಸ ಮಣ್ಣು ಹಾಕೋದು. ಈ ಹೊಸ ಮಣ್ಣು ಅಂತ ಬಂದಾಗ ಇದನ್ನೇ ನಟರಾಜ್ ಅವರು ಅವ್ರ ತಂದೆ ತಾತನ ಕಾಲದಿಂದನೂ ಮಾಡ್ಕೊಂಬರ್ತಾ ಇದ್ದಂಥ ಒಂದು ಪದ್ಧತಿ ಅದು. ಈ ತಾಕೇನಿದೆ, ನಾವು ಮೇಲ್ಗಡೆ ನೋಡೋವಂಥ ತಾಕು ಯಾಕೆ ಇಲ್ಲಿಗೆ ಬರ್ತೀವಿ, ಈ ಒಂದು ಪ್ಲಾಟಿಗೆ ಬರ್ತೀವಿ ಅಂತಂದರೆ, ಮೊದಲು ಇವ್ರದ್ದು ತೋಟ ಹೇಗಿತ್ತು ಅಂತ. ಈ ಕಳೆ ಬಿಡೋದ್ರಿಂದ ಇಷ್ಟನ ಕಾಯಿಗಳು ಬರ್ತಾಯಿದ್ದಾವೆ. ನೀವು ಈ ಕಳೆನೂ ಬಿಡಲಿಲ್ಲ ಅಂದಾಗ ನೀವು ಸುಮ್ಮನೆ ನೋಡಿರಿ, ಇದೆ ಯಾವ ಒಂದು ಗಿಡದಲ್ಲಿ ಕೂಡ ಈ ಥರನೂ ಇರಲಿಲ್ಲ. ಕೆಳಗಿಂದ ಮೇಲೆ ನಾವು ಬಂದರೂ ಕೂಡ ಈ ರೀತಿ ಇರಲಿಲ್ಲ. ಅವ್ರು ಮಾಡ್ತಿದ್ದ ದೊಡ್ಡ ತಪ್ಪು ಅಂದರೆ ಮೊದಲನೇದು ಇದು ಬೇಸಿನ್ ಮೆಥಡು. ನೀವೇನು ನಿಂತಿದ್ರಲ್ಲ ಇಲ್ಲಿ ಸುತ್ತಲೂ ಪಾತಿ ಹೊಡೆದಿದ್ದಾರೆ. ಎಲ್ಲರೂ ಇದೇ ರೀತಿ ಮಾಡೋದು, ಹಳ್ಳ ಹೊಡಿತೀರಾ, ಪಾತಿ ಮಾಡ್ತೀರಾ, ಇಲ್ಲಿ ನೀರು ಗೊಬ್ಬರ ಎಲ್ಲ ಕೊಡ್ತೀರಾ. ಇದು ಕೊಡೋದ್ರಿಂದ ಏನಾಗುತ್ತೆ, ಇದ್ರದ್ದು ತುದಿ ಇರೋದಲ್ಲಿ, ಫೀಡರ್ ರೂಟ್ಸ್ ಇರೋದಲ್ಲಿ ಅಲ್ಲಿ. ಸೊ ಇನ್ನೂ ದೊಡ್ಡದಾಯ್ತು ಅಂದರೆ ಅದು ಫೀಡರ್ ರೂಟ್ ಇರೋದಲ್ಲಿ 18 ಅಡಿ ದೂರ ಇರ್ತದೆ. ನಾವು ನೀರಲ್ಲಿ ಕೊಡ್ತಾ ಇರ್ತೀವಿ, ಅಲ್ಲಿ ಕೊಡ್ತಾ ಇರ್ತೀವಿ. ಈ ಬೇಸಿನ್ ಮೆಥಡಲ್ಲಿ ಏನಾಗುತ್ತೆ ಅಂದರೆ, ನೀವು ಒಂದು 20 ಗಿಡಕ್ಕೆ ಕೊಡೋಂಥ ನೀರನ್ನ ಒಂದೇ ಗಿಡಕ್ಕೆ ಕೊಡ್ತಾ ಇರ್ತೀರ. ಅವಾಗ ಏನಾಗುತ್ತೆ, ಬೋರ್ ಖಾಲಿ ಆಯಿತು, ಬೋರ್ ಖಾಲಿ ಆಯಿತು, ಹೊಸ ಬೋರು ಹೊಸ ಬೋರು ಅಂತ ಒಂದು 12-15 ಬೋರ್ ಹಾಕ್ಸಿದ್ದಾರೆ. ಈ ನೈಸರ್ಗಿಕ ಕೃಷಿ ಬಂದ ಮೇಲೆ ಮತ್ತೆ ಈ 14-15 ವರ್ಷದಲ್ಲಿ ಒಂದು 2 ಬೋರನ್ನು ಹಾಕ್ಸಿದ್ದಾರೆ. ಯಾಕೆಂದರೆ ಪೂರ್ತಿ ಇಟ್ಕೊಂಬಂದ್ಬಿಟ್ರು. ಈ ರೀತಿ ಕಾರಣ ಏನಿದೆ ಅಂದರೆ, ನೀವು ಯಾವಾಗ ಅಲ್ಲೇ ಗೊಬ್ಬರ ಕೊಡ್ತೀರಾ, ಯಾವಾಗ ಅಲ್ಲೇ ನೀರು ಕೊಡ್ತೀರಾ, ಆಗುವಂಥ ಸಮಸ್ಯೆ ಏನು, ಗಿಡಗಳಲ್ಲಿ ಪೋಷಕಾಂಶ ತೊಗೊಳಕ್ಕಾಗಲ್ಲ. ಯಾಕೆಂದರೆ ಸ್ಟೋರ್ ಮಾಡೋಕ್ಕಾಗಲ್ಲ. ಆಮೇಲೆ ನೀವು ದಯವಿಟ್ಟು ಪದೇ ಪದೇ ಹೇಳ್ತೀನಿ, ಅದೊಂದು ಜೀವಿ ಹೆಚ್ಚಾಯಿತು ಅಂದರೆ, ಗೊನೆ ಹೆಚ್ಚಾಯಿತು ಅಂದರೆ ಗಾಳಿ ಬಂದರೆ ಬಿದ್ದೋಗ್ಬಿಡುತ್ತೆ, ಅದಕ್ಕೆ ಭಯ ಇದೆ. ನೋಡಿ ಇದರೊಳಗೆ ಎಷ್ಟು ಗರಿಗಳಿದ್ದಾವೆ, ಅದೇ ಆ ಕಡೆ ಇರೋ ಮರಗಳಲ್ಲಿ ನೋಡಿ ಎಷ್ಟು ಗರಿಗಳಿದ್ದಾವೆ. ನೀವು ಎಷ್ಟು ಗರಿ ಹೆಚ್ಚಾಗುತ್ತೆ, ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ. ಪ್ರೊಡಕ್ಷನ್ ಜಾಸ್ತಿ ಆದರೆ ಸ್ಟೋರೇಜ್ ಆಗಬೇಕು. ಬಟ್ ಸ್ಟೋರೇಜ್ ಆಗಬೇಕು ಅಂತ ಅಂದಾಗ ಏನಂದರೆ, ಈ ಬೇರೆ ಯಾವಾಗ ಹರಡ್ಕೊಂಡಿಲ್ಲ ಗಿಡ ಬಿದ್ದೋಗುತ್ತೆ. ಸೊ ಆ ಭಯದಲ್ಲಿ ಏನು ಮಾಡುತ್ತೆ ಅಂದರೆ, ಇಮ್ಮಿಡಿಯೇಟಾಗಿ BVOC ಅಂತ ಅಂತೀವಿ, ಬಯೋ ವೊಲಟೈಲ್ ಆರ್ಗ್ಯಾನಿಕ್ ಕಾಂಪೌಂಡ್ಸ್ನ ರಿಲೀಸ್ ಮಾಡ್ತವೆ. ಸ್ಟಾಪ್ ಪ್ರೊಡಕ್ಷನ್ ಆಫ್ ಫುಡ್ ಅಂತ ಕೆಳಗಡೆಯಿಂದ ಕಳಿಸ್ತವೆ. ಸೊ ಅವಾಗ ಏನಾಗುತ್ತೆ, ಗಿಡ ನಿಮ್ಗೆ ಹೇಳ್ದೆ ಕೇಳ್ದೇ ಹಸ್ರಾಗೋದು. ನೀವು ಎಷ್ಟೇ ನೀರು ಕೊಡ್ತೀವಿ, ಏನು ಗೊಬ್ಬರ ಕೊಡ್ತೀವಿ, ಎಲ್ಲ ಮಾಡ್ತಾಯಿದ್ದೀವಿ, ಹಸ್ರು ಇರೋದು ಏನಾಗ್ತಾಯಿದೆ, ಹಳದಿ ಆಗ್ತಾಯಿದೆ, ಇದಾಗ್ತಿದೆ, ಗರಿ ಒಡೆದೋಗ್ತಿದೆ, ಅದು ಬೂದು ರೋಗ ಬರ್ತಿದೆ, ಅದೇ ಬರ್ತಿದೆ ಅಷ್ಟೇ. ನ್ಯಾಚುರಲ್ ಕಂಟ್ರೋಲ್ ತೊಗೊಂಬಿಡುತ್ತೆ. ಅವಾಗ ಗಿಡನ ಸಪೋರ್ಟ್ ಮಾಡೋಕೆ, ಗಿಡಕ್ಕೇನು ಭಯ, ನಾನು ಬಿದ್ದೋಗ್ತೀನಿ ಅಂತ. ಯಾರು ಸಪೋರ್ಟ್ ಮಾಡೋಕೆ ಅದನ್ನು ಮಾಡಬೇಕಾದ್ರೆ ನಿಸರ್ಗ. ಯಾವಾಗ ನೀರು ಹೆಚ್ಚು ಮಾಡ್ತೀರೋ, ಯಾವಾಗ ಗಾಳಿ ಒಳಗಡೆ ಹೋಗಲ್ಲೋ, ಶಿಲೀಂಧ್ರಗಳು ಹೆಚ್ಚಾಗ್ತವೆ, ರೋಗಾಣುಗಳು ಹೆಚ್ಚಾಗ್ತವೆ. ಬಂದ ಮೇಲೆ ನಿಮಗೆ ಮಖದ ಮೇಲೆ ನಾನು ಹೇಳಿದೆ ನಿಮಗೆ, ಈ ಕ್ಯಾನೋಪಿ ಏನು ಸ್ಥಾವರ ಇದಿದೆ, ಅಂಬರ, ಅದೇನಾದ್ರೂ ಮುಖ ಅದು ಮಾತಾಡ್ತಿರುತ್ತೆ, ನಮ್ಗೆ ಗೊತ್ತಾಗಲ್ಲ. ನೀರು ಹೆಚ್ಚು ಕೊಟ್ಟು ಕೊಟ್ಟು ಹಳದಿ ಆಗಿ ಶುರುವಾಗಿತ್ತು ಅಂದರೆ, ನೀನು ತೂಕ ಮಾಡ್ತಿದ್ಯಾ ನನಗೆ, ತೂಕ ತೆಗಿ ಆಚೆ ಅಂತ. ತೂಕ ಏನು ಅಂದರೆ, ಮಣ್ಣೊಳಗೆ ನೀವು ನೀರು ಹಾಕಿದ್ರೆ ತೂಕ ಆಗೋದು, ಬೇರೆ ಯಾವ ರೀತಿ ಆಗುತ್ತೆ? ಮಣ್ಣು ಮೇಲೆ ಯಾರನ್ನೂ ಬಂದು ನಾವು ಕಲ್ಲುಗಳು ಇಡ್ತಿಲ್ವಲ್ಲ, ಮಣ್ಣಿನ ಕಳ್ಗಳ ಮಧ್ಯೆ ಯಾವಾಗ ನೀರನ್ನ ತುಂಬಿಡ್ತೀರ ನೀವು, ಅಂಥ ಸಮಯದಲ್ಲಿ ಅಂತ ತೂಕ ಜಾಸ್ತಿ ಆಗುತ್ತೆ. What it is telling your ನಿನ್ನ ಕಾಲು ನನ್ನ ಮೇಲೆ ತುಳಿತಿದ್ಯಾ, ಕಾಲು ತೆಗಿ ಅಂತ ಇದೆ. ನಮ್ಗೆ ಅರ್ಥ ಆಗಲ್ಲ. ಹಳದಿಯಾಗಿದೆ, ಒಂದು ಗರಿ ಕಿತ್ಕೊಂಡೋಗು, ಅವನು ಹೋಗಿ ನೀವು ಒಳ್ಳೊಳ್ಳೆ ಕಂಪ್ನಿಯವ್ರು ಏನು ಮಾಡ್ತಾರೆ, ಅಥವಾ ನೀವು ಗೊಬ್ಬರದ ಅಂಗಡಿಯವ್ರಿಗೆ ಹೋದರೆ ಹಿಂಗೆ ನೋಡ್ತಾರೆ, ಅಥವಾ ಇಲಾಖೆಯವರು ಹಿಂಗೆ ನೋಡ್ತಾರೆ, ಓ ಇದಕ್ಕೆ ಇದಾಗ್ಬಿಟ್ಟೈತೆ ಅದಾಗ್ಬಿಟ್ಟೈತೆ, ಅದು ಏನೇನೋ ಹೆಸ್ರುಗಳು ಹೇಳ್ತಾರೆ, ಅದನ್ನ ಬೆರೆಸಿ ಇದನ್ನು ಬೆರೆಸಿ ಹೊಡಿ. ಏನು ಪ್ರಯೋಜನ ಐತೆ? ನೆಗಡಿ ಆಗಿದೆ ಅಂದರೆ ಶೀತನ ಆಚೆ ತೆಗಿಬೇಕು, ನೀವು ಶೀತನ ಸಪ್ರೆಸ್ ಮಾಡೋಕ್ಕಾಗಲ್ಲ. ನೀವು ಈ ಥರ ಮತ್ತೆ ಹೊಡಿತದೆ, ನೆಕ್ಸ್ಟ್ ಹೋಗ್ತದೆ, ನೆಕ್ಸ್ಟ್ ಸ್ಟೇಜ್ ನೆಕ್ಸ್ಟ್ ಸ್ಟೇಜ್ ಹೋಗ್ತಾನೆ ಇರ್ತದೆ, ನಿಮ್ಮನೆ ಆಗಿ ಕೊನೆಗೆ ಹೊರಟೋಗ್ತಾನೆ. ಸೊ ಈ ರೀತಿ ಆಗೋದೊಂದು ಸಮಸ್ಯೆ. ಈ ಗಿಡದಲ್ಲಿ ನೋಡಿರಿ ಎಷ್ಟು ಕಾಯಿಗಳಿದಾವೆ, ಈ ಥರ ಎಲ್ಲ ಇದ್ದಿದ್ದು. ಸ್ನೇಹಿತರಿಗೆ ಹೇಳಿದ್ವಿ, ಇದೊಂದು ಬಿಟ್ಕೊಡಿ, ಇದನ್ನು ನಮಗೋಸ್ಕರ ಕೆಳಗಡೆಯಿಂದ ಮೇಲಿದೆ, ಇದನ್ನು ಬಿಟ್ಬಿಡಿ. ಯಾಕೆಂದರೆ ನೀವು ಅಲ್ಲಿ ನೋಡ್ರೆ ನಮ್ಮದು ಐತೆ 200 ಕಾಯಿ, ನಮ್ಮದು ಐತೆ ಒಂದು 300 ಕಾಯಿ, ಏನು ದೊಡ್ಡ ವಿಷಯ ಇದ್ರೊಳಗೆ ಅಂತ. ಹಾಂ ಹಾಂ, ನಾವು ಏನೆಲ್ಲ ಸರ್ಕಸ್ ಮಾಡಿ ಹಿಂಗಿತ್ತು, ಇವಾಗ ಏನು ಮಾಡ್ದೇ ಏನಿದೆ ಅನ್ನೋದಕ್ಕೊಂದಿರಲಿ. ಇವಾಗ ನೀವು ನಂಬಬೇಕು ಅಂದ್ರೆ ಹೆಂಗೆ ನಂಬ್ತೀರಾ? ಯಾವುದೋ ಒಂದು ನೋಡಬೇಕಲ್ವ ಕನಿಷ್ಠ. ಏ ಇವನು ಹೆಂಗೆ ಸಣ್ಣಕ್ಕೆ ಇದ್ದ ಗೊತ್ತಾ, ಇವನು ಇವಾಗ ಏನು ದಪ್ಪ ಆಗ್ಬಿಟ್ಟ ಅಂದರೆ ಸಣ್ಣಕ್ಕಿದ್ದ ನೀನೇನೋ ನೋಡುತ್ತೆ, ಇನ್ನೊಬ್ಬ ನೋಡ್ರು ಅಂತಾನೆ. ಹೆಂಗೆ ಅಂದರೆ ಒಂದು ಫೋಟೋನೇ ಇರಬೇಕು. ಸೊ ಆ ರೀತಿ ಆ ಫೋಟೋಗಳು ಇಟ್ಕೊಂಡು ನಾವು ಇಲ್ಲಿ ಕೆಲಸ ಮಾಡೋಕ್ಕಲ್ಲ ಅಂತ ಹೇಳಿದ್ವಿ. ಇದೊಂದನ್ನು ಬಿಡ್ಸ್ಕೊಂಡ್ವಿ. ಪಾಪ ಟ್ರೆಂಚೆಲ್ಲ ಹೊಡೆದ್ಬಿಟ್ಟಿದ್ರು ಅಲ್ಲಿ ಮಾಡ್ದಂಗೆ. ತೀರಾ ನಮಗೂ ಅವ್ರಿಗೂ ವ್ಯಾಜ್ಯ ಮಾಡಿ ಇದು ಮಾಡಿ ಇದನ್ನು ಮತ್ತೆ ಬಿಡ್ಸ್ಕೊಂಡಿದ್ದೀವಿ ನಾವು. ಬೇಡ ಇದಿರಲಿ ದಯವಿಟ್ಟು ತೋರ್ಸೋದಕ್ಕೆ ಅಂತ. ಸೊ ಹಾಗಾಗಿ ಬಂದವರೆಲ್ಲ ಇಲ್ಲಿ ನೋಡಿದ್ಮೇಲೆ ಆ ಕಡೆ ಹೋದ್ಮೇಲೆ ಅದರ ಚಮತ್ಕಾರನೇ ಬೇರೆ. ಸೊ ಈ ರೀತಿ ನೀವು ಯಾವಾಗ ನೀರನ್ನ ನೋಡಿರಿ, ಎಲ್ಲ ಡ್ರಿಪ್ಪೆಲ್ಲ ಹಾಕಿದ್ದಾರೆ, ಕತ್ತಿಗೆ ಸುತ್ತಾರೆ, ನೀರಲ್ಲಿ ಕೊಟ್ಬಿಡ್ತಾರೆ, ಗೊಬ್ಬರ ಅಲ್ಲಿ ಹಾಕ್ಬಿಡ್ತಾರೆ, ಬರೇ ರೋಗ ನೋಡಿ. ಗರಿಗಳೆಲ್ಲ ಹೊಡೆದವೈತೆ. ಆ ಕಡೆ ನೋಡಿರಿ ಗರಿ ಎಲ್ಲ ಹೊಡೆದವು, ಅಷ್ಟಷ್ಟು ದೊಡ್ಡ ದೊಡ್ಡ ಗಿಡಗಳು ಹಣ್ಣಾಗಿರೋ ಹೊಡೆದವೆ. ನೀವು ಮೇಲಿಂದ ನೋಡಿದ್ರೆ ಗರಿ ಹೊಡೆದ್ಬಿಡ್ತವೆ ನೋಡಿರಿ, ಅದೆಲ್ಲ ಚುಕ್ಕೆ. ಸೊ ಇದೇನಾಗ್ತವೆ, ನೀವು ನೀರಲ್ಲೇ ಕೊಟ್ಟಾಗ ಆಗೋಂಥ ಸಮಸ್ಯೆಗಳು. ಇದಾಗಲೇ ಇದಕ್ಕೂ ನೀರು ಕೊಟ್ಟಿಲ್ಲ, ಅದಕ್ಕೂ ನೀರು ಕೊಟ್ಟಿಲ್ಲ ಮಳೆ ಶುರುವಾದಾಗಿಂದ. ಆದ್ರೂ ಹಳೇದೇ ಪಳೆ ಉಳಿಕೆಗಳು ಇರೋದ್ರಿಂದನೇ ನಿಮ್ಗೆ ಅದು ರಿಕರಿಂಗ್ ಆಗ್ತಾನೆ ಇರ್ತದೆ, ಪದೇ ಪದೇ ಅದು ತೋರಿಸ್ಕೊಂತ ಇರ್ತದೆ. ಸೊ ಆ ರೀತಿ ಇದಾಗೋದನ್ನು ನೀವು ಯಾವಾಗ ಏಕ ಬೆಳೆ ಪದ್ಧತಿ ಮಾಡ್ತೀರಾ, ಒಂದು ನೀರನ್ನು ಅರಿವಿಲ್ದೇ ಬಿಡ್ತೀರ. ನೀವು ತಪ್ಪು ಮಾಡ್ತಿಲ್ಲ. ನಾನು ಸಾರಾಸಗಟಾಗಿ ವಿಶ್ವಕ್ಕೆ ಘೋಷಣೆ ಮಾಡ್ತೀನಿ, ಭಾರತ ದೇಶದಲ್ಲಿ ನೀರಿನ ಮಟ್ಟ ಕುಸ್ತಿರೋದಕ್ಕೆ ಕಾರಣ ಡ್ರಿಪ್ ಅಂತ. ಒಪ್ತೀರಾ ಇಲ್ವೋ? ಡ್ರಿಪ್ ಇರಿಗೇಷನಿಂದನೇ, ತುಂತುರು ನೀರಾವರಿಯಿಂದನೇ ಇವತ್ತು ನೀರು ಖಾಲಿಯಾಗಿರೋದು ಭೂಮಿಲಿ. ಬೋರ್ಗಳನ್ನ ನೀವು ಕೊರಿತಾ ಇರೋದು. ಒಪ್ಕೊಂತೀರಾ ಇಲ್ವೋ? ಪಾಪ ಗೊತ್ತೇ ಇಲ್ಲ ಏನು ಅಂತ. ಕಾರಣ ಯಾಕೆಂದರೆ ಇವಾಗೆಲ್ಲ ಆಟೋನೇ ಇರೋದು. ಆಟೋ ಹೋಗ್ತಾನೆ ಒಂದು ವಾರ 15 ದಿವಸ ಆದರೂ ಆ ಕಡೆ ಹೋಗಲ್ಲ. ಇರೋದು ಒಂದು 20 ತೆಂಗಿನ ಗಿಡ. 20 ಗಿಡಕ್ಕೆ ನಮ್ಮ ಸಾಹೇಬ್ರು ಹೇಳ್ದಂಗೆ ನಮಗೆ ಬೇಕಾದ್ರೆ 120 ಲೀಟ್ರು ಇಂಟು 20, 2400 ಲೀಟ್ರ್ ಬೇಕು. 2 ಇಂಚ್ ಪಂಪಲ್ಲಿ ನಿಮಗೆ 8,000 ರಿಂದ 9,000 ಲೀಟ್ರ್ ನೀರು ಬರ್ತಾ ಇರ್ತದೆ ಗಂಟೆಗೆ. 7 ಗಂಟೆ ಒಂದಿನಕ್ಕೆ 8 7 56,000 ಲೀಟ್ರು. ಒಂದು ವಾರ 3,36,000 ಲೀಟ್ರ್ ಬಿಟ್ಬಿಡ್ತೀರ. ಅದಕ್ಕೆ ಬೇಕಾಗಿರೋದೆಷ್ಟು? 2400 ಲೀಟ್ರ್ ಅಷ್ಟೇ. 20 ಗಿಡಕ್ಕೆ ಬೇಕಾಗಿರೋದು. ನೀವು ಬಿಡ್ತಿರೋದಷ್ಟು 3.5 ಲಕ್ಷ ಲೀಟ್ರ್ ನೀರು.
ಅದೇ ನಿರಂತರ ತೆಗಿರಿ ತೆಗಿರಿ ಬಿಡ್ರಿ ಬಿಡ್ರಿ. ಆಮೇಲೆ ಒಂದು ದಟ್ಟತನ ಏನಿದೆ ಅಂದರೆ ರೈತರಲ್ಲಿ, ಸರ್ ಅದು ಬಿಡಲಿಲ್ಲ ಅಂದರೆ ಅದೆಲ್ಲೋ ಹೊರಟೋಗ್ತದೆ. ಎಲ್ರಿ ಹೋಗ್ತತೆ? ಏನು ದನನ ಇಲ್ಲಿ ಕಟ್ಟಿದ್ದೀವಿ ಒಟ್ಟಾಗಿ ಹಸಿನ ಇಲ್ಲ ಅಂದರೆ ಆ ಗೊಂತು ಕಿತ್ಕೊಂಡು ಹೋಗ್ಬಿಟ್ಟು ಮುಂದೆ ಹಸಿರು ಮೇಯಕ್ಕೆ. ನೀರನ್ನ ನೀವು ಬದಲಾಯಿಸೋಕ್ಕಾಗತ್ತೆ ಕೆಳಗಡೆ ಮೇಲೆ ನಮ್ಗೆ ಹಿಂಗೆ ಕಾಣ್ತಿದೆ. ನಮ್ಮ ಬೋರಿಗೆ ಎಲ್ಲಿಂದ ಬರ್ತಾಯಿದೆ? ಶಿವಗಂಗೆಯಿಂದ ಬರ್ತಾಯಿದೆ, ಹಿಮಾಲಯ ಕಡೆಯಿಂದ ಬರ್ತಾಯಿದೆಯಾ, ವೆಸ್ಟ್ ಬೆಂಗಾಲ್ ಕಡೆಯಿಂದ ಬರ್ತಿದೆಯಾ, ಅದು ಯಾರಿಗೂ ಗೊತ್ತಿಲ್ಲ ಎಲ್ಲಿಂದ ಆ ಸೆಲೆಗಳು ಬರ್ತಾ ಇದ್ದಾವೆ ನೀರು ಅಂತ. ಸೊ ಹಾಗಾಗಿ ನೀವು ಮಾಡೋಂಥ ತಪ್ಪುಗಳೇನಿದೆ ಕೃಷಿಲಿ, ಯಾವುದೇ ಒಂದು ಬೆಳೆ ತೆಗಿಬೇಕಾದ್ರೆ ರೋಟ್ರಿ ಹೊಡಿತೀರ. ಈ ಕಳೆ ತೆಗಿಬೇಕು, ರೋಟ್ರಿ ಹೊಡೆಯೋದು ಎಲ್ಲರೂ ಮಾಡೋಂಥ ತಪ್ಪು. ರೋಟ್ರಿ ಹೊಡೆದಾಗ ಏನಾಗುತ್ತೆ ಅಂದರೆ, ರೋಟ್ರಿ ತಂದೆ ತೂಕ ಇದೆ, ಮೊದಲು ಟ್ರ್ಯಾಕ್ಟರ್ ತೂಕ ಇದೆ, ಅದಾದ ನಂತರ ರೋಟ್ರಿನೇ ತೂಕ ಇದೆ. ಆ ರೋಟ್ರಿ ಏನು ಮಾಡುತ್ತೆ, ಈ ಥರ ಹಿಂಗೆ ಮಾಡುತ್ತಾರೆ ಬ್ಲೇಡ್ಗಳು ಕಟ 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 ಅಂತ ಪಕ್ಕ ಪಕ್ಕ ಹೊಡ್ಕೊಂಡು ಹೋಗ್ತದೆ. ಟನ್ ಲೆಕ್ಕದಲ್ಲಿ ಹೊಡಿತಾ ಇರ್ತದೆ ಏಟು, ದಡ್ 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 ಅಂತ ಹೊಡೆದಾಗತ್ತೆ ಅನ್ನೋ ಭೂಮಿ ಮೇಲೆ ಇದು ಹೊರಟೋಗುತ್ತೆ. ಒಂದು ಅರ್ಧ ಇಂಚು, ಒಂದು ಇಂಚು, ಒಂದು ಇಂಚ್ ಕೆಳಗಡೆ ಏನಾಗಿದೆ, ಪೂರ್ತಿ ಗಟ್ಟಿಯಾಗ್ಬಿಟ್ಟಿದೆ. ನೀವು ನೀರು ಕೊಟ್ಟರೆ ಎಲ್ಲ ಹೋಗ್ತದೆ, ನೀರು ಒಳಗಡೆ ಹೋಗ್ತದೆ. ಮಳೆ ನೀರು, ಬಿದ್ದಿದ್ದ ನೀರು ಆಚೆ ಹೋಗುತ್ತೆ. ಆಚೆ ಹೋಗಿ ಸುಮ್ಮನೆ ಹೋಗ್ತತಾ? ಮಣ್ಣು ತೊಗೊಂಡೋಗ್ಬಿಡ್ತದೆ, ಮೇಲ್ಮಣ್ಣು. ಮುಗೀತಾ ನಿಮ್ಮ ಕತೆ? ಗೊಬ್ಬರ ಹಾಕು, ಇದು ಮಾಡು, ಅದು ಮಾಡು, ಮಾಡು. ಇದನ್ನು ಕೃಷಿಲಿ ಯಾವುದೇ ಒಂದು ಕೃಷಿ ಪದ್ಧತಿಲಿ ಕ್ಲೀನ್ ಫಾರ್ಮಿಂಗ್ ಅಂತ ಹೇಳಿರೋದು ದೊಡ್ಡ ತಪ್ಪು. What is clean farming? ಭೂಮಿ ಮೇಲೆ ಏನೂ ಇರಬಾರ್ದು, ಕಳೆ ಏನಿರಬಾರ್ದು, ಕೂತ್ಕೊಂಡು ಊಟ ಮಾಡಬೇಕು. ಅಲ್ಲಿ ಕೂತ್ಕೊಂಡು ಊಟ ಮಾಡೋಂಗಿದೆ ಅದು. ನನ್ನ ಜಾಬಲ್ಲಿ ಇರಬೇಕಲ್ಲ ಊಟ ಮಾಡೋಕ್ಕೆ, ಬ್ಯಾಂಕಲ್ಲಿ ದುಡ್ಡು ಇರಬೇಕಲ್ಲ. ಬ್ಯಾಂಕಲ್ಲಿ ದುಡ್ಡು ಬದಲು ಲೆಡ್ಜರಲ್ಲಿ ಪೂರ್ತಿ ನಮ್ಮ ಹೆಸರೆಲ್ಲ ಬರ್ಕೊಂಡ್ಬಿಟ್ಟಿರ್ತಾರೆ, ಮಕ್ಕಳದೆಲ್ಲ ಹೆಬ್ಬೆಟ್ಟಿಸ್ಕೊಂಡ್ಬಿಟ್ಟಿರ್ತಾರೆ. ಆ ಥರ ಸಮಸ್ಯೆ ಮಾಡ್ಕೊತಾ ಇದ್ದೀವಿ. When you go for clean farming ಅಲ್ಲ, your pocket also clean, there is no money. ದುಡ್ಡು ಇರಬೇಕು ಅಂದರೆ ಇಲ್ಲಿ ಶೃಂಗಾರ ಇರಬೇಕು. ಕಳೆ ಅಂದ್ರೇನು? ನಾನು ಚೆನ್ನಾಗಿ ಕಾಣ್ತೀನಿ, ಇದು ಕಾಣ್ತೀನಿ, ಮಖದಲ್ಲಿ ನೋಡಿ ಅಂತ ಕಳೆ ಇದೆ ಅಂದರೆ ಆರೋಗ್ಯವಾಗಿದ್ದಾನೆ ಅವನು, ಸದ್ಭರಿತವಾಗಿದ್ದಾನೆ, ಚೆನ್ನಾಗಿ ಓದಿದ್ದಾನೆ ಪರೀಕ್ಷೆಗೆ, ಖುಷಿಯಾಗಿ ಬಂದವನೇ. That shows your ಇದು. ನೀವು ಇಂಟರ್ನಲ್ ಏನಿದೆ ಅದು ತೋರಿಸ್ತಾ ಇರ್ತದೆ. ಕಳೆ ಅಂದರೆ ಇದೆ. ಆ ಕಳೆಯನ್ನು ಪದಕ್ಕೇ ಏನು ಅಂತಾರಲ್ಲ, ಅದನ್ನು ಸ್ಲ್ಯಾಂಗ್ ಮಾಡಿಬಿಟ್ಟವ್ರೆ. ಆದರೆ ಕಳೆ ಅಂತ ಅಂದಾಗ ಯಾವಾಗ ಕಳೆ ಅದು ನಮಗೆ ಬೆಳೆಗೆ ಅನುಕೂಲ ಆಗುತ್ತೆ ಅನ್ನೋದು ಭಾರಿ ಮುಖ್ಯ. ಅದಕ್ಕೆ ಮಾನಕಾಟು ಇದು ಮಾತ್ರ ಲೆಗ್ಯೂಮ್. ನಿಮ್ಗೆ ಹೇಳಿದೆ ನೋಡಿರಿ, ತ್ರಿಶೂಲಾಕಾರ. ಇದರೊಳಗೆ ಇದಿದೆ, ಗೊಬ್ಬರದ ಕಡ್ಡಿ ಅಲ್ಲಿ ಹೋಗ್ತೀವಿ ನೋಡ್ತೀವಿ, ಬೇರೆ ಅಗಸೆ ಎಲ್ಲ ನೋಡ್ತೀವಿ, ಇವೆಲ್ಲ ಇದೆ. ಅಥವಾ ಕೆಳಗಡೆ ಕಾಳುಗಳಿದ್ದಾವೆ. ನೀವು ಮುಟ್ಟಿದ್ರು ಮುನಿ ಅಂದ್ರಲ್ಲಮ್ಮ, ಅದರ ಕಾಯಿ ಹೇಗಿದೆ, ಅದಕ್ಕಿತ್ತು ನೋಡಿರಿ ನಾಡ್ಯೂಲ್ಸ್ ಎಷ್ಟಿರುತ್ತೆ ಅದ್ರ ಮೇಲೆ ರೂಟ್ ನಾಡ್ಯೂಲ್ಸು. ಅತಿ ಹೆಚ್ಚು ಯೂರಿಯಾ ಕೊಡುವಂಥ ಗಿಡ ಅದು. ಒಂದೇ ಒಂದು ಏನಂದರೆ ಹೆಚ್ಚು ಬೆಳೀತು ಅಂದರೆ ಕಾಲೆಲ್ಲ ಪರಿಸ್ತದೆ ಅಂತ ಕಿತ್ತಾಕ್ಬಿಡ್ತೀವಿ. ಇನ್ನೇನು ಅದರಿಂದ ತೊಂದರೆ ಇಲ್ಲ, ಕಾಲು ಪರಿಸ್ಥಿತಿ ಅನ್ನೋದು ಒಂದೇ ಅದ್ರದ್ದು. ಹಾವು ಬರಲ್ಲ ಅದರೊಳಗೆ.
ಮುಳ್ಳಿಲ್ದವೆಲ್ಲ ಬಂದಿದ್ದಾವೆ ಹೇಳಿ ಸರ್.
ಮುಳ್ಳಿಲ್ದಿರೋ ಬಂದವೆ, ಮುಳ್ಳಿಲ್ದಿರೋ ನಾಚಿಕೆ ಗಿಡ ಇದೆಯಲ್ಲ, ದಯವಿಟ್ಟು ಅದಿದ್ರೆ ಕಿತ್ತಾಕಿ ಮೊದಲು.
If there is something thornless mimosa, ಏನದು ಪುಡಿಕ, ಹಾಂ ಅದು ಪುಡಿಕ, ಪುಡಿಕ ಅಂದರೆ ಇಟ್ಕೋ ಅಂತ, ಪುಡಿಕ ಪುಡಿ, ಪುಡಿಕ ಅಂದರೆ ಇಟ್ಕೊಳ್ಳಿ ಅಂತ. ಆ ಇನ್ವ್ಯಾಸಿಯಾ ಇದೆಯಲ್ಲ, ಮಿಮೋಸಾ ಇನ್ವ್ಯಾಸಿಯಾ ಇದ್ದರೆ ದಯವಿಟ್ಟು ಅದನ್ನು ಕಿತ್ತಾಕಿ, ಅದನ್ನು ಕಾಣಿದಿರಂಗೆ ಮಾಡಿರಿ, ಇನ್ವಿಸಿಬಲ್ ಮಾಡಿ ಅದನ್ನು. ಕಾರಣ ಯಾಕೆಂದರೆ it has got high cyanide content, it fixes high cyanide. ದನಗಳು ಅದು ತಿಂದ್ರೆ ಸತ್ತೋಗ್ತವೆ, ನೀವು ಏನು ಮಾಡಿದ್ರು ಉಳಿಸ್ಕೊಳಕ್ಕಾಗಲ್ಲ. ಬೇರೆ ಪ್ರಾಣಿಗಳು ನಾವು ತಿಂದರೂ ನಮಗೇನಾಗಲ್ಲ, ಬಟ್ ಆ ಕ್ರಿಯೆ ಏನು ರಾಸಾಯನಿಕ ಕ್ರಿಯೆ ಆಕಳಲ್ಲಿ ನಡೆಯುತ್ತೋ ಆ ಹಸು ಸತ್ತೋಗುತ್ತೆ. So mimosa invasa should be invisible, ತೆಗೆದಾಕ್ಬಿಡಿ ಅದು. ಅಂದರೆ ನಾಚಿಕೆ ಗಿಡ ಮುಳ್ಳಿಲ್ದಿರೋದು, ನಾಚಿಕೆ ಗಿಡ ಮುಳ್ಳಿರೋದು ಇರಲಿ, ಅದನ್ನು ಪುಡಿಕ ಇಟ್ಕೊಳ್ಳಿ ಅದನ್ನು. ಸೊ ಈ ರೀತಿ ಮಾಡಿದಾಗ ಏನಾಗುತ್ತೆ, ನಮಗೆ ಮೊನೊಕಾಟು ಡೈಕಾಟ್ನ ಒಂದು ಕೊಟ್ಟಾಗ ನಮಗೆ ನಡೀತಾ ಇರುತ್ತೆ ಕ್ರಿಯೆ. ಮತ್ತೇನಾಗುತ್ತೆ, ಇದೆಲ್ಲ ಸಾದರೆ ಬೀಳುತ್ತೆ, ಬಿದ್ದಾಗ ಅದ್ರದ್ದು ಗರಿ ಬೀಳುತ್ತೆ, ಇದ್ರದ್ದು ಬೀಳುತ್ತೆ. ಅವಾಗ ಏನಾಗುತ್ತೆ, ಹ್ಯೂಮಸ್ ಫಾರ್ಮೇಷನ್ ಶುರು ಆಗುತ್ತೆ. How do you find your soil humus development ಆಗ್ತಿದೆ ಅಂತ, ನಮಗೆ ಹ್ಯೂಮಸ್ ನಮ್ಮ ಭೂಮಿಲಿ ಆಗ್ತಿದೆ ಅಂತ. ಈ ಮಣ್ಣು ಕಪ್ಪಾಗೋಕೆ ಶುರು ಆಗುತ್ತೆ. ಮಣ್ಣನ್ನು ನೀವು ಅಲ್ಲಿ ತೆಗೆದ್ರೆ ಅಲ್ಲೆಲ್ಲ ಒಳಗಡೆ ನೋಡೋಣ ತುಂಬ ಇರುತ್ತೆ. ಸೊ ಅದನ್ನು ನೀವು ತೆಗಿಯೋಕ್ಕೆ ಶುರು ಮಾಡಿದಾಗ ಏನಾಗುತ್ತೆ, ಕಪ್ಪು ಬರೇ ಮೇಲಲ್ಲ, ನೀವು ಹಂಗೆ ನಿಧಾನಕ್ಕೆ ಎತ್ಕೊಂಡು ಹೋದರೆ ಕಪ್ಪಿಂದ ಅದು ಕಂದು ಬಣ್ಣ, ಬ್ರೌನ್, ಡಾರ್ಕ್ ರೆಡ್, ಆಮೇಲೆ ನಿಮ್ಮ ಒರಿಜಿನಲ್ ಬಣ್ಣ ಕೆಳಗಡೆ ಬರುತ್ತೆ. ಸೊ ಈ ರೀತಿ ನಿಮಗೆ ಅದು ಫಾರ್ಮೇಷನ್ ಆಫ್ ಹ್ಯೂಮಸ್ಸು ನಿಮಗೆ ಗೊತ್ತಾಗುತ್ತೆ. ಸೊ ಈ ಹ್ಯೂಮಸ್ ಫಾರ್ಮೇಷನ್ ಆಗಿಬಿಟ್ರೆ ನೀವು ರಾಜರಾಗೋದ್ರಿ. ಯಾವುದೇ ನಿಮ್ಮ ಅಲ್ಪಾವಧಿ ಬೆಳೆಯಲ್ಲಿ ಕೂಡ ಹ್ಯೂಮಸ್ ಫಾರ್ಮೇಷನ್ ಮಾಡ್ಬೇಕು ನಾವು. ಹೇಗೆ ಮಾಡೋದು, ಅಲ್ಲಿ ಹೇಗೆ ಸರ್ ಒದಕೆ ಕೊಡೋದು, ಅವೆಲ್ಲ ತುಂಬ ಸುಲಭ, ಅದನ್ನು ಹೇಳ್ಕೊಡ್ತೀನಿ, ಅದ್ರದ್ದೇನು ದೊಡ್ಡ ಸಮಸ್ಯೆ ಅಲ್ಲ.